ಒಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಖುಷಿಯಲ್ಲಿದ್ದೀನಿ ಇವತ್ತು, ಯಾಕೆಂದರೆ ತುಂಬ ಒಳ್ಳೆ ರೀತಿಯಲ್ಲಿ ಸಬ್ಸ್ಕ್ರೈಬ್ ಆಗ್ತಾ ಉಂಟು. ನೀವೆಲ್ಲರೂ ತುಂಬ ಪ್ರೀತಿ ಕೊಡ್ತಾ ಇದ್ದೀರಾ, ತುಂಬ thanks ನಿಮಗೆಲ್ಲರಿಗೂ. ಇವತ್ತು ನಾನೀಗ ನಿಮಗೆ ಸೀದಾ ಸ್ನಾನ ಮಾಡಿ ಬಂದೆ, ಈಗ ಸೀದಾ ನಿಮಗೆ ಅಡುಗೆ ಕೋಣೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ನಾನಿವತ್ತು ಈಗ ಅಡುಗೆ ಇನ್ನೂ ಸಹ ಸಂಜೆಗೆ ಮಾಡಲಿಲ್ಲ, ಇನ್ನೂ ಆಗಬೇಕು ಅಡುಗೆ ಎಲ್ಲ.
ಹ್ಞೂ
ಇವತ್ತು ನಾನು ಮಶ್ರೂಮ್ ಮಾಡೋಣ ಅಂತ ಇದ್ದೀನಿ. ಮಶ್ರೂಮ್ ನಾನು ತುಂಬ ಒಂದು ಒಳ್ಳೆ ರೀತಿಯಲ್ಲಿ ತೋರಿಸ್ತೀನಿ ನಿಮಗೆ, ಹಾಗೂ ತುಂಬ ಈಸಿ ರೀತಿಯಲ್ಲಿ ಎಷ್ಟು ಟೇಸ್ಟ್ ಆಗಿರುತ್ತೆ ಅಂದರೆ, ಹೀಗೆ ನಾನು ಚಿಕನ್ ಸಹ ಮಾಡ್ತೀನಿ, ಅದು ಸಹ ತುಂಬ ಟೇಸ್ಟ್ ಆಗುತ್ತೆ. ಅದೇ ರೀತಿ ನಾನು ಮಶ್ರೂಮ್ ಸಹ ಮಾಡ್ತೀನಿ, ಅದು ಸಹ ತುಂಬ ಟೇಸ್ಟ್ ಆಗುತ್ತೆ. ಹಾಗಾಗಿ ನೀವು ಒಮ್ಮೆ ಇದನ್ನು ಟ್ರೈ ಮಾಡಲೇಬೇಕು. ಆಮೇಲೆ ನಾನೀಗ ಮಶ್ರೂಮ್ ನಿಮಗೆ ಸ್ವಲ್ಪ ಮೇಲಿಂದ ಮೇಲೆ ಅಷ್ಟೇ ತೋರಿಸ್ತೀನಿ, ಮತ್ತು ಇದರ ರೆಸಿಪಿಯನ್ನು ನಾನು ನನ್ನ ರೆಸಿಪಿ ಚಾನಲಲ್ಲೇ ಹಾಕ್ತೀನಿ. ಹಾಗೂ ಈಗ ತುಂಬ ಜನ ಕೇಳ್ತಾ ಇದ್ದು ರೈಸ್ ಹೇಗೆ ಮಾಡೋದಂತ, ಬಾಯ್ಲ್ಡ್ ರೈಸ್ ನಾವು ಮಾಡೋದು, ಬಾಯ್ಲ್ಡ್ ರೈಸ್ ಹೇಗೆ ಮಾಡೋದಂತ ತುಂಬ ಜನ ಕೇಳ್ತಾ ಇದ್ದರು. ಅದನ್ನು ನಾನೀಗ ನಿಮಗೆ ತೋರಿಸ್ತೀನಿ ಇವತ್ತು. ಹಾಗೂ ನಾನಿವತ್ತು ನೈಟಲ್ಲಿ ನಿಮಗೆ ಗೊತ್ತುಂಟು ನಾನು ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ, ಹಾಗಾಗಿ ನೈಟಲ್ಲಿ ನಾನಿವತ್ತು ರಾಗಿ ಮುದ್ದೆ ತಿಂತಾ ಇದ್ದೀನಿ, ಸಣ್ಣದೊಂದು ರಾಗಿ ಮುದ್ದೆಯನ್ನು ತಿಂತಾ ಇದ್ದೀನಿ ಅಷ್ಟೇ. ಹಾಗಾಗಿ ಅದು ಸಹ ನಿಮಗೆ ತೋರಿಸ್ತೀನಿ. ಬನ್ನಿ, ಫಸ್ಟಿಗೆ ನಾವು ಸೀದಾ ಕಿಚನ್ಗೆ ಹೋಗುವ. ಬನ್ನಿ ಬನ್ನಿ. ಮಶ್ರೂಮ್ ನಾನು ಮೊದಲೇ ಕಟ್ ಮಾಡಿ ತಗೊಂಡಿಟ್ಟಿದ್ದೀನಿ, ಸಂಜೆಗೆ ಅಷ್ಟೇ ಮಾಡೋದು, ನಾನು ಜಾಸ್ತಿ ಮಾಡೋದಿಲ್ಲ, ಹಾಗಾಗಿ ಮೊದಲೇ ಕಟ್ ಮಾಡಿ ತಗೊಂಡಿಟ್ಟಿದ್ದೀನಿ. ಫಸ್ಟಿಗೆ ನಾನು ರೈಸ್ ಇಡ್ತೀನಿ. ರೈಸಲ್ಲಿ ನಾವು ಏನು ಮಾಡಬೇಕಂದ್ರೆ, ಈಗ ನಾವು ಎರಡು ಲೋಟ ಇಡೋದಾದರೂ ದೊಡ್ಡ ಕುಕ್ಕರಲ್ಲಿ ಬಾಯ್ಲ್ಡ್ ರೈಸನ್ನು ನಾವು ನೀರು ಸ್ವಲ್ಪ ಜಾಸ್ತಿ ಇಡಬೇಕು, ಇಲ್ಲದಿದ್ದರೆ ಅದು ಒಂದೇ ಸರಿಯಾಗಿ ಬೇಯೋದಿಲ್ಲ, ಅದಕ್ಕೆ ನೀರು ಸಾಕಾಗೋದಿಲ್ಲ, ಅದು ಸ್ವಲ್ಪ ಸ್ಮೂತ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಇದ್ದರೆ ಚೆನ್ನಾಗಿ ಬೇಯುತ್ತೆ. ಈಗ ನಾನು ನೋಡಿ, ಇದು ಎರಡು ಎರಡು ಲೋಟದಷ್ಟು ನಾನು ರೈಸ್ ತೊಗೊಂಡಿದ್ದೀನಿ ಇಲ್ಲಿ. ಅದಕ್ಕೆ ನಾನು ಕುಕ್ಕರಲ್ಲಿ ಎಷ್ಟು ನೀರು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ನೋಡಿದ್ರಲ್ಲ, ಇಷ್ಟು ನೀರುಂಟು. ತುಂಬ ದೊಡ್ಡ ಕುಕ್ಕರ್, ಹನ್ನೆರಡು ಲೀಟ್ರ್ ಕುಕ್ಕರ್ ಇದು. ಎರಡು ಪಾವುಗೆ ಸಹ ನಾನು ದೊಡ್ಡ ಕುಕ್ಕರನ್ನೇ ಇಡ್ತಾ ಇದ್ದೀನಿ. ಬಾಯ್ಲ್ಡ್ ರೈಸ್ಗೆ ಎಲ್ಲರೂ ಹಾಗೆ ಮಾಡಬೇಕು, ಯಾಕೆಂದರೆ ಸುಮಾರು ಜನ ಹೇಳ್ತಾರೆ ಕುಕ್ಕರಲ್ಲಿ ಬಾಯ್ಲ್ಡ್ ರೈಸ್ ಸರಿಯಾಗೋದಿಲ್ಲ ಅಂತ ಹೇಳಿ. ಅದಕ್ಕೆ ಸರಿಯಾಗೋದಿಲ್ಲ, ಯಾಕೆಂದರೆ ಬಾಯ್ಲ್ಡ್ ರೈಸ್ಗೆ ಎಷ್ಟು ನೀವು ನೀರಿಡ್ತೀರಿ ನೋಡಿ ಅಷ್ಟು ಅದು ಚೆನ್ನಾಗಿ ಬೆಳಿ ಇದಾಗುತ್ತೆ ಎಂತ ಹೇಳ್ತೀವಿ, ಅದು ಬೆಳೆಯುತ್ತೆ, ಬೇಯುತ್ತೆ.
ಬೇಯುತ್ತೆ. ಕಬ್ಬಿಜ ಕಟ್ करने.
ಓಕೆ, ಫಸ್ಟಿಗೆ ಫಸ್ಟಿಗೆ ನೀರಿಟ್ಟೆ. ನೀರು ಸ್ವಲ್ಪ ಬಿಸಿ ಆಗಲಿ, ಆವಾಗ ಅಕ್ಕಿಯನ್ನು ತೊಳೆದು ಅದಕ್ಕೆ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಮುಚ್ಚಿಟ್ಟರೆ ಒಂದು ಸೀಟಿ ಬಂದರೆ ಆಯಿತು. ಮಶ್ರೂಮ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗೋ ತನಕ ಸ್ವಲ್ಪ ಮಶ್ರೂಮಿಗೆ ಏನಾದರೂ ಮಸಾಲೆ ಇದ್ದರೆ ಅದನ್ನು ಮಶ್ರೂಮ್ಗೆ ನಾನು ಮಸ್ಟರ್ಡ್ ಆಯಿಲ್ ಅಂತ ಹೇಳ್ತೀವಿ ನೋಡಿ, ಸಾಸಿವೆ ಎಣ್ಣೆ, ಅದನ್ನು ತಗೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಹಾಗೂ ನೀವು ಡಯಟಲ್ಲಿ ಇದ್ದರೆ ಸಹ ಸಾಸಿವೆ ಎಣ್ಣೆ ನಿಮಗೆ ತುಂಬ ಒಳ್ಳೆಯದು, ಅಥವಾ ಆಲಿವ್ ಆಯಿಲ್ ತುಂಬ ಒಳ್ಳೆಯದು. ಇಲ್ಲದ್ರೆ ತೆಂಗಿನೆಣ್ಣೆ, ತೆಂಗಿನೆಣ್ಣೆ ಸಹ ತುಂಬ ಒಳ್ಳೆಯದು. ಅದು ಬಿಟ್ಟು ಬೇರೆ ಸ್ವಲ್ಪ ಎಣ್ಣೆ ಎಷ್ಟು ಹೇಳಿದರೂ ಅಷ್ಟೇ. ನಾನಿಲ್ಲಿ ಮಸ್ಟರ್ಡ್ ಆಯಿಲ್ ಸ್ವಲ್ಪ ಹಾಕ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದರ ಫುಲ್ ರೆಸಿಪಿ ನಾನು ನಿಮಗೆ ನಾನು ಹೇಳಿದೆ ನೋಡಿ, ಅಡುಗೆ ಚಾನಲಲ್ಲಿ ಹಾಕ್ತೀನಿ, ನೀವು ಅಲ್ಲಿಂದ ನೋಡ್ಬೋದು, ಅಲ್ಲಿ ನಿಮಗೆ ಈಸಿ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ ಇದು, ಹಾಗೂ ತುಂಬ ಈಸಿ ಆಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆ, ನೀರುಳ್ಳಿ ಫ್ರೈ ಆಯಿತು. ಓಕೆ, ಎಲ್ಲ ಮಸಾಲ ಹಾಕಿ ಆಯಿತು. ಆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತದೆ. ಯಾವಾಗಲೂ ಹಾಗೆ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿದ ಮೇಲೆ, ಆಮೇಲೆ ಮಸಾಲ ಹಾಕಿದ ಮೇಲೆ ಅದು ಅದರ ಸ್ಮೆಲ್ಲೇ ಚೆನ್ನಾಗಿರುತ್ತೆ. ಓಕೆ, ಈಗ ನೀರು ಬಿಸಿ ಆಯಿತು ಸ್ವಲ್ಪ. ನಾನು ಫಸ್ಟಿಗೆ ರೈಸ್ ಅಕ್ಕಿ ತೊಳೆದು ಹಾಕ್ತೀನಿ. ಚೆನ್ನಾಗಿ ಮೂರು ನಾಲ್ಕು ನೀರಲ್ಲಿ ಅಕ್ಕಿಯನ್ನು ತೊಳೆದು ಅದನ್ನು ಹಾಕಿ ಸ್ವಲ್ಪ ಉಪ್ಪು. ಕೆಲವರು ಉಪ್ಪು ಹಾಕ್ತಾರೆ, ಕೆಲವರು ಉಪ್ಪು ಹಾಕೋದಿಲ್ಲ. ನಮಗೆ ಉಪ್ಪು ಹಾಕಿದ್ರೇ ಅದು ಅಭ್ಯಾಸ ಆಗಿ ಹೋಗಿದೆ ಮೊದಲಿಂದ ಸಹ. ಮೊನ್ನೆ ಒಬ್ಬರು ಹೇಳ್ತಿದ್ರು ಹ್ಯಾಂಡಲ್ ಹಾಕಿಸಿ ಅಕ್ಕ ಅಂತ ಹೇಳಿ. ಇದು ಹೇಳ್ತೀವಿ ನೋಡಿ, ಓಬಿರಾನ ಕಾಲದಂತ ಹೇಳಿ, ಹಾಗೆ ಇದು ಅಭ್ಯಾಸ ಆಗಿ ಹೋಗಿದೆ ನಮಗೆ. ಓಕೆ, ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಬೇರೆ ಏನುಂಟು ಅದಕ್ಕೆ ಹಾಕ್ತೀನಿ. ಓಕೆ, ಮಶ್ರೂಮ್ ಬೇಯ್ತಾ ಉಂಟು. ಈಗ ಮಶ್ರೂಮನ್ನು ಹಾಕಿದೆ ನಾನು. ಇನ್ನೂ ಸ್ವಲ್ಪ ಹೊತ್ತು ಇದು ಜಾಸ್ತಿ ಬೇಯಲಿಕ್ಕಿಲ್ಲ, ಮಶ್ರೂಮ್ ಬೇಗನೆ ಆಗುತ್ತೆ. ತುಂಬ ವಿಧದಲ್ಲಿ ಮಾಡ್ಬೋದು ಮಶ್ರೂಮನ್ನು. ಮಶ್ರೂಮ್ ಬಿರಿಯಾನಿ ಅದು ಇದೆಲ್ಲ ಮಾಡ್ತಾರೆ, ಚೆನ್ನಾಗಾಗುತ್ತೆ ತುಂಬ. ನಾನು ಮೊನ್ನೆ ಮಶ್ರೂಮ್ ಬಿರಿಯಾನಿ ಸಹ ಮಾಡಿದ್ದೆ, ಇನ್ನೊಮ್ಮೆ ಅದು ಶೂಟ್ ಮಾಡಿದ್ದೀನಿ ನಾನು ಅದರದ್ದು, ಇನ್ನೊಮ್ಮೆ ನಾನು ನಿಮಗೆ ಖಂಡಿತವಾಗ್ಲೂ ಹಾಕ್ತೀನಿ.
ಆಮೇಲೆ ನಾನ್ ವೆಜ್ ಯಾರು ತಿನ್ನೋದಿಲ್ಲ ನೋಡಿ, ವೆಜ್ಜೇ ನೋಡಿ, ಅವರಿಗೆ ಮಶ್ರೂಮ್ ತುಂಬ ಚೆನ್ನಾಗಾಗುತ್ತೆ. ಯಾಕೆಂದರೆ ಚಿಕನ್ ತಿಂದಾಗೆ ಆಗುತ್ತೆ ಮಶ್ರೂಮ್ ಸಹ. ಹಾಗೂ ಮಶ್ರೂಮಿಗೆ ಈಗ ನಾನು ಇದಕ್ಕೆ ಇವತ್ತು ಕ್ರೀಮನ್ನು ಹಾಕ್ತೀನಿ. ಫ್ರೆಶ್ ಕ್ರೀಮ್ ಅಂತ ಹೇಳ್ತೀವಿ ನೋಡಿ, ಅದನ್ನು. ಫ್ರೆಶ್ ಕ್ರೀಮು ಯಾರು ಉಪಯೋಗಿಸ್ಬೋದು, ಯಾಕೆಂದರೆ ಇದರಲ್ಲಿ ತುಂಬ ಲೋ ಫ್ಯಾಟ್ ಇರುತ್ತೆ, ಮಕ್ಕಳಿಗೆ ಸಹ ಕೊಡ್ಬೋದು. ಹೀಗೆ ಏನಾದರೂ ಫ್ರೂಟ್ಸ್ ಸಲಾದ್ ಅದೆಲ್ಲ ಮಾಡ್ತೀವಿ ನೋಡಿ, ಅದಕ್ಕೆ ಸಹ ನೀವು ಕ್ರೀಮ್ ಹಾಕಿ ತಿನ್ಬೋದು, ಚೆನ್ನಾಗಾಗುತ್ತೆ ಅದು. ಅದು ಸಹ ಇಲ್ಲದಿದ್ದರೆ ನಾನು ಚಿಕನ್ ಮಾಡ್ತೀನಿ ಅಂತ ಹೇಳಿದೆ ನೋಡಿ, ಇದೇ ಥರ ನಾನು ಚಿಕನ್ ಮಾಡ್ತೀನಿ, ಅದಕ್ಕೆ ನಾನು ಕ್ಯಾಶ್ಯೂ ನಟ್ಟನ್ನು ಹಾಕ್ತೀನಿ, ಅದು ಸಹ ಚೆನ್ನಾಗಾಗುತ್ತೆ. ಒಮ್ಮೆಲೆ ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಇಲ್ಲ ಅಂತಾದರೆ ನೀವು ಕ್ಯಾಶ್ಯೂ ನಟ್ಟನ್ನು ಯೂಸ್ ಮಾಡ್ಬೋದು.
ರೈಸ್.
ಓಕೆ, ಈ ಸೈಡ್ ಮಶ್ರೂಮ್ ಆಗ್ತಾ ಬಂತು, ಈ ಸೈಡ್ ರೈಸ್ ಆಯಿತು. ಒಂದು ಸಿಟಿ ಬಂದರೆ ಸಾಕು ರೈಸಿಗೆ. ನಮ್ಮ ಕುಕ್ಕರಲ್ಲಿ ಒಂದು ಸಿಟಿ ನಾನು ತೆಗಿತೀನಿ. ಕೆಲವರು ಹೇಳ್ತಾರೆ ಸ್ವಲ್ಪ ಜಾಸ್ತಿ ಬೇಕಂತ, ನಮಗೆ ಇದರಲ್ಲಿ ಒಂದು ಸಿಟಿ ತೆಗೆದರೆ ಸಾಕು, ಚೆನ್ನಾಗಾಗುತ್ತೆ ರೈಸ್. ಬರ್ತಾ ಉಂಟು. ಓಕೆ, ಸಿಟಿ ಬಂದರೆ ಹೀಗೆ ಹೀಗೆ ಮಾಡಿದರೆ ಆಯಿತು. ಓಕೆ, ಇನ್ನು ಎಂತ ಅಂದರೆ ಇದು ಸಿಟಿ ಫುಲ್ ಹೋಗುವ ತನಕ ಇದರಲ್ಲಿ ಇಟ್ಟರೆ ಆಯಿತು. ಆಮೇಲೆ ಇದನ್ನು ಆಮೇಲೆ ಇದನ್ನು ಸೋಸಬೇಕು. ಸಿಟಿ ಹೋಗುವ ತನಕ ಇಡಿ, ಜಾಸ್ತಿ ಹೊತ್ತು ಇಡಬೇಡಿ, ಅದು ಇದಾಗುತ್ತೆ, ನೀರು ಎಳೆಯುತ್ತೆ. ಸಿಟಿ ಹೋಗೋ ತನಕ ಇಟ್ಟರೆ ಆಯಿತು. ರಾಗಿ ಮುದ್ದೆ ಮಾಡ್ತಾ ಇದ್ದೀನಿ ಈಗ. ರಾಗಿಗೆ ನಾನು ಆಲ್ರೆಡಿ ನೀರಿಟ್ಟಾಗಿದೆ. ಅದಕ್ಕೆ ನಾನು ರಾಗಿ ಮುದ್ದೆ ಮಾಡುವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ, ಕೆಲವರು ಹಾಕೋದಿಲ್ಲ, ನಾನು ಹಾಕ್ತೀನಿ. ಆಮೇಲೆ ರಾಗಿ ಹಿಟ್ಟು ನಾನು ಇದು ಉಪಯೋಗಿಸ್ತೀನಿ, ಪಟ್ಟಾಭಿ ಅಂತ ಹೇಳಿ, ತುಂಬ ಚೆನ್ನಾಗಿದೆ. ಪ್ಯೂರ್ ಪ್ಯೂರ್ ಇದ್ದಂಗೆ ಇದೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ಏನು ಮಿಕ್ಸ್ ಇಲ್ಲ, ಪ್ಯೂರ್ ಆ್ಯಂಡ್ ಫ್ರೆಶ್ ಅಂತಲೇ ಉಂಟು. ಹಾಗೂ ಸುಪೀರಿಯರ್ ಕ್ವಾಲಿಟಿ ಇದು, ತುಂಬ ಚೆನ್ನಾಗಿದೆ ಇದು. ನಾನು ಯಾವಾಗಲೂ ರಾಗಿ ಮುದ್ದೆಗೆ ಅಥವಾ ರಾಗಿ ಮಾಲ್ಟಿಗೆ ಇದನ್ನೇ ಉಪಯೋಗಿಸೋದು. ಇದಕ್ಕೆ ಕೆ ಜಿಗೆ ಫಿಫ್ಟಿ ರುಪೀಸ್, ತುಂಬ ಚೆನ್ನಾಗಿದೆ. ನೀವು ಯಾರಿಗಾದ್ರೂ ನಿಮ್ಮ ಆಚೆ ಸಿಗುವುದಾದರೆ ಒಮ್ಮೆ ತೊಗೊಂಡು ನೋಡಿ. ಸ್ವಲ್ಪ ಕಾಸ್ಟ್ಲಿ ಅಂತ ಆಗುತ್ತೆ, ಆದರೆ ಇದು ಚೆನ್ನಾಗಿದೆ ತುಂಬ. ನನಗೆ ರಾಗಿ ಇದು ಮಾಡುವಾಗ ಯಾವುದೇ ಕೋಲಿಲ್ಲ ನನ್ನ ಹತ್ರ, ನಾನು ಇದನ್ನು ಉಪಯೋಗಿಸೋದು, ನನಗೆ ಇದು ಅಭ್ಯಾಸ ಆಗಿ ಹೋಗಿದೆ. ಇದಕ್ಕೆ ನೀರು ಕುದಿ ಬಂತು.
ಓಕೆ, ಸ್ವಲ್ಪ ಹೊತ್ತು ಮುದ್ದೆ ಇದು ಮಾಡಿ ಆಯಿತು. ಸ್ವಲ್ಪ ಹೊತ್ತು ಬೇಯಲಿ ಬಿಟ್ಟಿದ್ದೀನಿ ನಾನು. ಸ್ವಲ್ಪ ಹೊತ್ತು ಅದರಲ್ಲಿ ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸುಮಾರು ರೀತಿಯಲ್ಲಿ ಮುದ್ದೆ ಮಾಡ್ತಾ ಇರಬೇಕು. ನಾನು ಹೀಗೆ ಕಲ್ತಿದ್ದು, ಹಾಗಾಗಿ ನಾನು ಇದು ಹೀಗೆ ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ ಇದು ಸಹ. ಬೇರೆ ಯಾವ ರೀತಿಯಲ್ಲಿ ಮಾಡ್ತಾರೆ ನನಗೆ ನಿಜವಾಗ್ಲೂ <laughs> ಗೊತ್ತಿಲ್ಲ. ಕೆಲವರು ಇದಕ್ಕೆ ರೈಸನ್ನು ಸಹ ಹಾಕೋದು ನಾನು ನೋಡಿದ್ದೀನಿ. ರೈಸನ್ನು ಹಾಕ್ತಾರೆ, ವೈಟ್ ರೈಸ್ ಇದ್ದರೆ ಹಾಕ್ತಾರೆ, ಅದು ಸಹ ನೋಡಿದ್ದೀನಿ ನಾನು. ಓಕೆ, ಮಶ್ರೂಮ್ ಕರಿ ರೆಡಿ ಆಯಿತು, ಮುದ್ದೆನೂ ರೆಡಿ ಆಯಿತು. ಮುದ್ದೆ ನೋಡಿ ನೋಡ್ಬೋದು ನೀವು ಯಾವ ಹೇಗಿದೆ ಅಂತ ಹೇಳಿ. ಮೂರಿದೆ ಇಲ್ಲಿ ಮುದ್ದೆ. ಮುದ್ದೆ ಮೂರು ಸಹ ನಾನು ತಿಂತೀನಿ ಅಂತ ಅನಿಸ್ಬಿಡಿ, ಒಂದು ಮಾತ್ರ ನನಗೆ ಮತ್ತು ಎರಡು ಮಕ್ಕಳಿಗೆ. ಅದರಲ್ಲಿ ಸಣ್ಣವನು ತಿನ್ನೋದಿಲ್ಲ, ದೊಡ್ಡವರಿಬ್ಬರು ಮಾತ್ರ ತಿಂತಾರೆ ಮುದ್ದೆ. ಹಾಗಾಗಿ ಆಯಿತು ಈಗಿನ ಕೆಲಸ. ಇನ್ನು ಪ್ರಾರ್ಥನೆ ಮಾಡಲಿಕ್ಕೆ ಉಂಟು. ಪ್ರಾರ್ಥನೆ ಆದಮೇಲೆ ಆಮೇಲೆ ನಾನು ನಿಮಗೆ ಸಿಗ್ತೇನೆ. ಓಕೆ, ಈಗ ಊಟ ಎಲ್ಲ ಆಯಿತು. ಈಗ ವಾಕಿಂಗ್ ಹೋಗ್ತಾ ಇದ್ದೀನಿ. ಮೊನ್ನೆಯಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ ನೈಟ್ ಊಟ ಆದಮೇಲೆ. ಮೊದಲು ಸಹ ಮಾಡ್ತಿದ್ದೆ, ಅದನ್ನು ಸ್ಟಾಪ್ ಮಾಡಿದ್ದೆ ಸ್ವಲ್ಪ ಆಲಸ್ಯದಿಂದಾಗಿ. ಈಗ ನಾನು ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ, ಊಟ ಆದಮೇಲೆ ನಾನು ವಾಕಿಂಗ್ ಹೋಗ್ತೀನಿ. ನಾನಂತಲ್ಲ, ಎಲ್ಲರೂ ನಾವೊಂದು ರೌಂಡ್ ವಾಕಿಂಗ್ ಎಲ್ಲ ಹೋಗಿ ಬರ್ತೀವಿ. ನೀವು ಸಹ ಹಾಗೆ ಡಯಟ್ ಸ್ಟಾರ್ಟ್ ಮಾಡಿದ್ದೀರಾದರೆ ದಯವಿಟ್ಟು ಊಟ ಆದಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಆದರೂ ವಾಕ್ ಮಾಡಲೇಬೇಕು. ಇದರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ಸು ಚೆನ್ನಾಗಾಗುತ್ತೆ, ಹಾಗೂ ನಾವು ಊಟ ಮಾಡಿದ್ದು ಚೆನ್ನಾಗಿ ಕರಗುತ್ತೆ. ಓಕೆ, ವಾಕ್ ಮಾಡಿ ಬರೋಣ. ಡೋರ್ ಆಡ್ತಾರೆ ಅರೆ ಪುರೋರೆ. ತುಂಬ ಕತ್ತಲಿದೆ ಇಲ್ಲಿ. ಅಂದರೆ ಸೈಕಲ್ ಇಟ್ಕೊಂಡು ಬಂದಿದ್ದಾನೆ. ಇನ್ನೂ ಇಬ್ಬರು ಬ್ಯುಸಿ ಇದ್ದಾರೆ ಅವರಷ್ಟಕ್ಕೆ ಮಾತಾಡೋದ್ರಲ್ಲಿ. ಸ್ವಲ್ಪ ಕೋಲ್ಡ್ ಉಂಟು ಲೈಟಲ್ಲಿ, ಜಾಸ್ತಿ ಏನಿಲ್ಲ.
ಇಡೀ ದಿನ ನಾವು ಬ್ಯುಸಿಯಾಗಿರ್ತೀವಿ. ಒಮ್ಮೆ ಫ್ಯಾಮಿಲಿ ಒಟ್ಟಿಗೆ ಸ್ವಲ್ಪ ಹೊರಗಡೆ ಈ ರೀತಿ ವಾಕಿಂಗಿಗೆ ಬರುವಾಗ ತುಂಬ ಖುಷಿಯಾಗುತ್ತೆ. ಏನಾದರೂ ವಿಚಾರ ಮಾತಾಡ್ತಾ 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 ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಲೈಟಿದು ಫುಲ್ ಬ್ಲೂ ಆಗಿದ್ದೀನಿ ನಾನು, ಫುಲ್ ಕಲರ್. ಪೈ ಕಲರ್ ಎಲ್ಲ ಈಗಿನ ಆರನೇ ಮಕ್ಕಳಿಗೆಲ್ಲ ಉಂಟು. ಹಾಗಾಗಿ ತುಂಬ ಕಷ್ಟ ಆಗ್ತದೆ ಈಗ ಎಲ್ಲ ಎಜುಕೇಷನ್ ತುಂಬ ಟಫ್ ಉಂಟು. ಈಗ ಅವರಿಗೆ ಕಲೀಲಿಕ್ಕೆ ಸಹ ಉಂಟು, ಮತ್ತು ನನಗೆ ಸ್ವಲ್ಪ ಕಲಿಸಲಿಕ್ಕೆ ಸಹ ಉಂಟು. ಹಾಗಾಗಿ ಬೇಗ ನಾನು ಹಾಯ್ ಮುಗಿ ಹೇಳಿ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ನಂದಿನಿ ಅವರ ಮಗಳು ಪ್ರಗತಿ ಅವರ ಬರ್ತ್ಡೇ. ಪ್ರಗತಿ ಹಾಯ್ ಪುಟ್ಟ ಅಲ್ವೇ ಕಿಬ್ರಿ ಕಲೆ. ನಂದಿನಿ ಮಗಳು ಪ್ರಗತಿ, ಪ್ರಗತಿದು ಬರ್ತ್ಡೇ. ಪ್ರಗತಿ ಹಾಯ್ ಪುಟ್ಟ, ಹ್ಯಾಪಿ ಬರ್ತ್ಡೇ ನಿನಗೆ, ಚೆನ್ನಾಗಿ ಬಾಳು ನೀನು. ನಾಗೇಶ್ ಜಿ ಎಸ್ ಅವರು ತನ್ನ ಮಗುವನ್ನು ಇಟ್ಕೊಂಡು ಗಂಡನ ಮನೆಗೆ ಹೋಗ್ತಾ ಇದ್ದಾರಂತೆ. ಹಾಗಾಗಿ ಅವರಿಗೆ ಸು ಗಂಡನ ಮನೆಯಲ್ಲಿ ತುಂಬ ಅವ್ರ ಹೊಂದಾಣಿಕೆಯಲ್ಲಿ ಇರಲಿಕ್ಕೆ ಆಶೀರ್ವದಿಸಿ ಅಂತ ಹೇಳ್ತಾಯಿದ್ರು. ನಿಮಗೆ ಗಂಡನ ಮನೆಯಲ್ಲಿ ಚೆನ್ನಾಗಿ ಇರಲಿಕ್ಕೆ ನಾನು ಆಶೀರ್ವದಿಸ್ತೀನಿ, ದೇವರ ಹತ್ರ ಬೇಡ್ತೀನಿ ನಿಮ್ಮ ಬಾಳು ಚೆನ್ನಾಗಿ ಸಾಗಲಿ ಅಂತ ಹೇಳಿ, ಮಗು ಒಟ್ಟಿಗೆ ನೀವು ಚೆನ್ನಾಗಿ ಇರಿ ಅಂತ ಹೇಳಿ. ಹಾಗೂ ಪ್ರಿಯ ಲ್ಯಾನ್ಸಿ ಅವರ husband Lancy Fernandes, Lancy Fernandes hi, ಹೇಗಿದ್ದೀರಾ ನೀವು? ಆಮೇಲೆ ಪ್ರತಿಭಾ ಅವರೇ ಹಾಯ್. ಆಮೇಲೆ ನಿರ್ಮಲ್ ದೇವದಾಸ್ ಅವರೇ ಹಾಯ್. ಆಮೇಲೆ ಯಶಸ್ವಿನಿ ಅವರ daddy B G Chennegowda, B G Chennegowda ಅವರೇ ಹೇಗಿದ್ದೀರಾ ನೀವು? ನಿಮಗೂ ಸಹ ಹಾಯ್ ನನ್ನಿಂದ. ಹಾಗೂ ಶ್ವೇತಾ ಅವರ ಮಗ ಅಥರ್ವ, ಅಥರ್ವ ಹಾಯ್ ಪುಟ್ಟ. ಹಾಗೂ ಶ್ರೀದೇವಿ ಮಲ್ಲೇಶ್ ಅವರ ಆ್ಯನಿವರ್ಸರಿ ಅಂತ ಹೇಳ್ತಾಯಿದ್ರು. ಶ್ರೀದೇವಿ ಅವರೇ, ನಿಮ್ಮ ಆ್ಯನಿವರ್ಸರಿಗೆ ನಿಮಗೆ ಶುಭ ಹಾರೈಸ್ತೀನಿ ನಾನು. ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿ ಸಾಗಲಿ. ಹಾಗೂ ನಿಮ್ಮ ಸನ್ ಕೃದಂತ್ಗಿಸು ನನ್ನಿಂದ ಹಾಯ್. ಕೃದಂತ್ ಹಾಯ್ ಪುಟ್ಟ. ಆಮೇಲೆ ಮೋಹನ್ ಆಚಾರಿ ಬ್ಯಾಂಗ್ಳೂರಿಂದ ಮೋಹನ್ ಆಚಾರಿ ಅವರೇ ಹಾಯ್, ಹೇಗಿದ್ದೀರಾ? ಆಮೇಲೆ Varnila hi Varnila, how are you?
ಆಶಾ ಅವರ ಮಕ್ಕಳು ಪೂರ್ವಿ ಹಾಗೂ ಪೃಥ್ವಿ. ಪೃಥ್ವಿ, ಪೂರ್ವಿ, ಹಾಯ್ ಪುಟಾಣಿಗಳೇ, ಹೇಗಿದ್ದೀರಾ? ಹಂಸ ಅವರ ಮಕ್ಕಳು ಅದ್ನಾನ್ ಹಾಗೂ ಹದ. ಹದ, ಹೇಗಿದ್ದೀರಾ? ಚೆನ್ನಾಗಿ ಬಾಳಿ ನೀವು ಪುಟಾಣಿಗಳೇ. ಆಮೇಲೆ ನನ್ನ ಮಕ್ಕಳಿಂದ ಒಬ್ಬರು ಹಾಯ್ ಅಂತ ಹೇಳಿ ಕೇಳಿದ್ದಾರೆ. ಅವರಿಗೆ ನನ್ನ ಮಗ ಇವತ್ತು ಹಾಯ್ ಹೇಳ್ತಾ ಇದ್ದಾನೆ. ನನ್ನ ಮಗ ಈಗ ಹೇಳ್ತಾನೆ.
ಸೋ ಸೋನು ಶೆಟ್ಟಿ ಅವರೇ, ಹಾಯ್, ಹೇಗಿದ್ದೀರಾ?
ಓಕೆ, ಹೇಳಿದ್ರಲ್ಲ. ಈಗ ಎಲ್ಲರಿಗೆ ಹೇಳಿ ಆಯಿತು. ಯಾರಿಗಾದ್ರೂ ಹೇಳಿಲ್ಲದಿದ್ದರೆ ನೀವು ಇನ್ನೊಮ್ಮೆ ಹೇಳಿ. ಓಕೆ, ನಾನು ಮತ್ತೆ ಅವರಿಗೆ ಡಿಸ್ಟರ್ಬ್ ಮಾಡ್ತೀನಿ ಅಂತ ಅವರು ಒಬ್ಬೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನನಗೇನೆ. ಓಕೆ, ನನ್ನ ಎಲ್ಲ ಮಕ್ಕಳಿಂದ ನಿಮಗೆಲ್ಲರಿಗೂ ಹಾಯ್ ಸಂಗ್, ಹಾಯ್ ಸಂಗ್.
Hi.
Hi.
ಹಾಗೂ ಬಾಯ್ ಸಾ.
Bye.
Bye. Bye.
Okay, ಎಲ್ಲರಿಗೂ good
Good night.
Good night, take care, bye bye.
night, take care, bye bye.